ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರ ನಡುವೆ ಇರ್ತಕ್ಕಂಥ ಆ ಒಂದು ದೊಡ್ಡ ಬೆರಕನ್ನು ಸರಿಪಡಿಸೋಕೆ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಸತ್ಯವನ್ನೇ ಸಾಹಿತ್ಯ ಮುಂದೆ ತೆರೆದಿರ್ತಿದ್ದಾರೆ ಅನುರಾಧ. ಹಾಗಿದ್ರೆ ಏನಾಯಿತು, ಏನು ಕಥ? ಈ ಕಡೆ ಕರ್ಣನಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ಲ ಸಾಹಿತ್ಯ, ಈ ಕಡೆ ಅರುಂಧತಿ ಆಟಕ್ಕೆ ಬ್ರೇಕ್ ಹಾಕೋಕೆ ಬಂದ್ಲ ಸಾಹಿತ್ಯ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿ ಆಟಕ್ಕೆ ಕಾರಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಬಲಿಪಶು ಆಗಬೇಕಾಗಿದೆ. ಇಬ್ಬರ ಸಂಬಂಧವನ್ನು ತುಂಬ ಪಕ್ಕ ಪ್ಲಾನ್ ಮಾಡಿಕೊಂಡೆ ಇಬ್ಬರ ಸಂಬಂಧದ ನಡುವೆ ಬಿರುಕನ್ನು ಸೃಷ್ಟಿ ಮಾಡಿಬಿಟ್ರು ಅರುಂಧತಿಯವರು. ಈ ಕಡೆ ಕಾರಣ ಅಮ್ಮನ್ನೇ ಪ್ರಾಣ ದೇವತೆ ಅಂತ ಅಂದ್ಕೊಂಡು ಪ್ರೀತಿಸಿದ್ರೆ, ಆ ಕಡೆ ಚಿಕ್ಕಪ್ಪನೇ ನನ್ನ ದೈವ ಅಂತ ಅಂದ್ಕೊಂಡು ಪೂಜಿಸ್ತಕ್ಕಂಥ ಸಾಹಿತ್ಯ. ಆದರೆ ಅವರಿಬ್ಬರಿಗೆ ಮೋಸ ಮಾಡ್ತಿರ್ತಕ್ಕಂಥವ್ರೆ ಅವರಿಬ್ರು. ಆದರೆ ಅವರಿಬ್ಬರನ್ನ ನಂಬಿ ಅವರ ಬದುಕನ್ನೇ ಸರ್ವನಾಶ ಮಾಡ್ಕೋತಿದ್ದಾರೆ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ. ಈ ಕಡೆ ಕರ್ಣ ಅಂತೂ ಸಾಹಿತ್ಯನ ನಿಂತರು ಕೂತ್ರು ಮಲಗಿದ್ರು ಬರೀ ಸಾಹಿತ್ಯದ ಯೋಚನೆ ಆಗ್ಬಿಟ್ಟದ. ಕನಸಲ್ಲಿ ಮನಸ್ಸಲ್ಲಿ ಕೂತಲ್ಲೂ ಕೂಡ ಸಾಹಿತ್ಯನೇ ಕರ್ಣನ ಮುಂದೆ ಪ್ರತ್ಯಕ್ಷಳಾಗ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಸಾಹಿತ್ಯ ಕಣ್ಮುಂದೆ ಬಂದಿದ್ರಿಂದ ನಿಜವಾಗ್ಲೂ ಸಾಹಿತ್ಯ ಬಂದರು ಅನ್ನೋ ಅಷ್ಟರ ಮಟ್ಟಿಗೆ ಕರ್ಣ ಖುಷಿ ಪಡ್ತಿದ್ದಾರೆ. ಆದರೆ ಕನಸು ಅಂತ ಗೊತ್ತಾಗ್ತದಾಗೆ ಕುಡಿತದ ದಾಸ ಆಗ್ತಿದ್ದಾರೆ ಕರ್ಣ. ಇದರಿಂದಾಗಿ ಅರುಂಧತಿ ಖುಷಿ ಪಡ್ತಿದ್ದಾರೆ. ಪಾಪ ಮಜ್ಜಿನ ಕರೆದು ನೋಡು, ನನ್ನ ಮೊಮ್ಮಗ ಮೊಮ್ಮಗ ಅಂತ ಹೇಳ್ತೀಯಲ್ಲ, ನಿನ್ನ ಮೊಮ್ಮಗನ ಪಾಡು ಏನಾಗಿದೆ ಅಂತ ಕುಡುಕ ಹಾಕ್ತಿದ್ದಾನೆ, ಇದಕ್ಕೂ ಮೇಲೆ ಆಗತ್ತೆ ನೋಡ್ತಾ ಇರು ಅಂತ ಹೇಳಿ ಅರುಂಧತಿ ಎಚ್ಚರಿಕೆ ಕೊಡ್ತಿದ್ದಾರೆ. ಈ ಕಡೆ ಇದು ಸ್ಯಾಂಪಲ್ ಅಷ್ಟೇ, ಮುಂದೆ ಇನ್ನೂ ಇದೆ ಮಾರಿ ಹಬ್ಬ ಅನ್ನುಷ್ಟರ ಮಟ್ಟಿಗೆ ಇಲ್ಲಿ ಅರುಂಧತಿ ಕರ್ಣನ ನೋಡಿ ಕೇಕೆ ಹಾಕ್ತಿದ್ದಾರೆ. ಆದರೆ ಕರ್ಣನ ಪರಿಸ್ಥಿತಿಯನ್ನ ನೋಡೋಕ್ಕಾಗದಿರೋ ಭರತ್, ಸಂಚು ಹಾಗೆ ಅದ್ದು ಎಲ್ಲರೂ ಕೂಡ ಅನುರಾಧ ಟೀಚರ್ ಜೊತೆ ಸೇರಿಕೊಂಡು ಸಾಹಿತ್ಯ ಮುಂದೆ ಸತ್ಯವನ್ನು ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಇಂಡೈರೆಕ್ಟ್ ಆಗಿ ಇಲ್ಲಿ ಅವಳ ಫ್ರೆಂಡನ ತಂದೆ ಜೂಜಾಟದಲ್ಲಿ ಅವಳ ಮಗಳನ್ನ ಪಣಕ್ಕಿಟ್ಟು ಸೋತು ಆ ಜೂಜಾಟದಲ್ಲಿ ಸೋತವನಿಗೆ ಕೊಟ್ಟು ಮದುವೆ ಮಾಡೋ ರೀತಿ ಒಂದು ಸೀನ್ ಕ್ರಿಯೇಟ್ ಮಾಡಿದ್ದೆ. ಅಲ್ಲಿಗೆ ಸಾಹಿತ್ಯನ ಕರೆಸಿ ಆ ಒಂದು ಮದುವೆಯನ್ನ ನಿಲ್ಲಿಸ್ತಾರೆ. ಇದರಿಂದ ರುಚಿಗೆದ್ದ ಸಾಹಿತ್ಯ ಇಂಥ ತಂದೆ ತಾಯಿ ಇರ್ತಾರ ಅಂತ ಹೇಳಿ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ, ಮನೆಗೆ ಬರ್ತಿದ್ದಾಳೆ. ಇತ್ತ ಕಡೆ ಅನುರಾಧ ಟೀಚರ್ ಬ್ಲ್ಯಾಕ್ ರೋಸನ್ನ ನಿನ್ನ ಅಪ್ಪ ಅಮ್ಮ ದುಡ್ಡು ತಗೊಂಡಿದ್ದಾರೆ, ಅದು ಎಲ್ಲಿದೆ ಅನ್ನೋದನ್ನ ಹುಡುಕು ಅಂತ ಸ್ವರೂಪ್ ಹೇಳಿದ್ದಾರೆ. ಹಾಗಾಗಿ ಸ್ವರೂಪ್ ಎಲ್ಲ ರೂಮ್ನೆಲ್ಲ ಜಾಡಾಡ್ತಿದ್ದಾನೆ. ಬಟ್ ಎಷ್ಟೇ ಜಾಲಾಡಿದ್ರು ಕೂಡ ಯಾವುದೇ ದುಡ್ಡು ಸಿಗ್ತಾ ಇಲ್ಲ. ಈ ಕಡೆ ತಾತನ ಹತ್ರ ಅನುರಾಧ ಟೀಚರ್ ದುಡ್ಡನ್ನ ಹುಡುಕಿಡು ಅಂದಿದ್ದಾರೆ. ಎಷ್ಟೇ ಜಾಲಾಡಿದ್ರು ಕೂಡ ದುಡ್ಡು ಇಡ್ತಿಲ್ಲ, ಎಲ್ಲಿಟ್ಟಿರ್ಬೋದು ಈ ದುಡ್ಡನ್ನ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಈ ಅಪ್ಪ ಅಮ್ಮ ಬ್ಲ್ಯಾಕ್ ರೋಸನ್ನ ತಗೊಂಡಿರೋದನ್ನ ಅಂತ ಸ್ವರೂಪ ಹೇಳ್ತಿದ್ರೆ, ದುಡ್ಡು ಸಿಕ್ಕಿದ್ರೆ ಏನಾಗತ್ತೆ ಸ್ವರೂಪ್ ಅಂತ ತಾತ ಹೇಳಿದಾಗ ಅನುರಾಧ ಟೀಚರ್ ಹೇಳಿದ್ದಾರೆ, ತಾತ ದುಡ್ಡು ಇಡು ಹುಡುಕಿಡು ಅಂತ ಹೇಳ್ತಾರೆ. ನಂತರ ಕಾಲ್ ಮಾಡಿದ್ದೆ, ಸಾರಿ ಟೀಚರ್ ದುಡ್ಡು ಸಿಗ್ಲಿಲ್ಲ ನನಗೆ ಅಂತ ಕೂಡ ಅನುರಾಧ ಟೀಚರ್ಗೆ ಸ್ವರೂಪ ಹೇಳಿದಾಗ ಸರಿ ಆಯಿತು, ಏನೋ ಮಾಡೋಣ. ಕರ್ಣ ಮತ್ತು ಸಾಹಿತ್ಯ ಇಬ್ಬರೂ ಕೂಡ ತುಂಬಾ ಸಂಕಟ ಪಡ್ತಿದ್ದಾರೆ ದೂರ ಆಗಿ. ಅವ್ರ ನೋವು ಅವ್ರಿಗೆ ಮಾತ್ರ ಗೊತ್ತಿದೆ, ಬಟ್ ಬೇರೆಯವ್ರಿಗೆ ತೋರಿಸ್ಕೋತಿಲ್ಲ ಅವರು. ಎಲ್ಲ ಹೇಗಾದರೂ ಮಾಡಿ ಅವರಿಬ್ಬರನ್ನ ಒಂದು ಮಾಡಲೇಬೇಕು ಅಂತ ಅನುರಾಧ ಟೀಚರ್ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ಹೌದು ನಿಮ್ಮ ಹತ್ರ ದುಡ್ಡು ಬಂದಿದೆ ಅಲ್ವಾ, ಬ್ಲ್ಯಾಕ್ ರೋಸ್ ದುಡ್ಡು ಕೊಟ್ಟಿದ್ದಾರೆ ಅಲ್ವಾ, ಅದರಲ್ಲಿ ನನಗೊಂದು ಚಿನ್ನ ಸರ ಮಾಡಿಸ್ಕೊಡಿ ಅಂತ ಹೇಳಿ ನಳಿನ ಅವರು ವೆಂಕಟೇಶ್ ಅವ್ರ ಹತ್ರ ಮಾತನಾಡ್ತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿ ಸಾಹಿತ್ಯ ಬರ್ತಾಳೆ. ಇಂಥವ್ರನ್ನೆಲ್ಲ ನೋಡಿ ನಿಜವಾಗ್ಲೂ ಅಸಹ್ಯ ಆಗುತ್ತೆ. ಹೀಗೂ ಇರ್ತಾರ, ಮಗಳನ್ನೇ ಅಡವಿಟ್ಟು ಅಂಥವ್ನಿಗೆ ಮದುವೆ ಮಾಡೋಕೆ ಹೋಗೋದು, ಅವನಿಗೆ ಯೋಗ್ಯತನೇ ಇಲ್ಲ, ಯೋಗ್ಯನಲ್ಲದ ವರನಿಗೆ ಮಗಳನ್ನ ಮದುವೆ ಮಾಡೋಕೆ ಹೋಗ್ತಾರೆ ಅಂದರೆ ಎಂಥ ಅಪ್ಪ ಅಮ್ಮ ಇರಬೇಕು ಅಂತದ್ದಾಗೆ ನಳಿನ ಮತ್ತು ವೆಂಕಟೇಶ್ ಇಬ್ಬರು ಕೂಡ ವಿಷಯ ಗೊತ್ತಾಗೋಗಿದೆ, ಮುಗೀತು ನಮ್ಮ ಕತೆ, ಇನ್ನೂ ಯಾರೂ ನಮ್ಮನ್ನ ಉಳ್ಸೋಕೆ ಸಾಧ್ಯ ಇಲ್ಲ, ಮೊದಲು ಇಲ್ಲಿಂದ ಎಸ್ಕೇಪ್ ಆಗೋದು ಒಳ್ಳೇದು ನಡಿ ಅಂತ ಹೇಳಿ ವೆಂಕಟೇಶ್ ಮತ್ತು ನಳಿನ ಹೇಳ್ತಿದ್ದಾಗೆ ಈ ಕಡೆ ಸಾಹಿತ್ಯ ಎಲ್ಲಿಗೆ ಹೋಗ್ತಿದ್ರ, ನಾನು ಕಂಪ್ಲೇಂಟ್ ಕೊಡಬೇಕು ಅವ್ರ ಮೇಲೆ ಅಂತ ಹೇಳ್ತಿದ್ದಾಗ ನಿಜವಾಗ್ಲೂ ಕೂಡ ಏನೋ ಗೊತ್ತಿಲ್ಲದೆ ಆಗೋಯ್ತು ಸಾಹಿತ್ಯ, ಬಿಟ್ಬಿಡು ಹಾಗೆ ಹೀಗೆ ಅಂತ ವೆಂಕಟೇಶ್ ಅವರು ಸತ್ಯ ಹೇಳೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ನನ್ನ ಫ್ರೆಂಡ್ ತಂದೆ ಈ ರೀತಿ ಮಾಡಿದ್ದಾರೆ, ಜೂಜಾಟದಲ್ಲಿ ಮಗಳನ್ನ ಪಣಕ್ಕಿಟ್ಟು ಅವ್ರಿಗೆ ಮದುವೆ ಮಾಡೋಕೆ ಹೋಗಿದ್ದಾರೆ ಅಂತ ಹೇಳಿ ಸೆಟ್ ಮಾಡ್ಕೋತಿದ್ದಾಳೆ. ಸ್ವಂತ ಮಗಳನ್ನ ಈ ರೀತಿ ಪಣಕ್ಕಿಡೋ ಮನಸ್ಸು ಹೇಗೆ ಬರುತ್ತೆ ಅವ್ರಿಗೆ, ನಿಜವಾಗ್ಲೂ ಅಸಹ್ಯ ಆಗತ್ತೆ. ಅವನಿಗೆ ಗ್ರಹಚಾರ ಬಿಡಿಸಿ ಆ ಹುಡುಗನಿಗೆ ಮದುವೆ ಮಾಡಿಸೋದನ್ನು ತಪ್ಪಿಸಿ ಬಂದಿದ್ದೇನೆ, ಮತ್ತೆ ಮದುವೆ ಮಾಡೋಕೆ ಹೋದರೆ ಮಾತ್ರ ನಾನಂತೂ ಸುಮ್ಮನಿರೋದಿಲ್ಲ ಅಂತ ಸಾಹಿತ್ಯ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಹೋದ ಜೀವ ವಾಪಸ್ ಬಂದಾಗ ಆಗುತ್ತೆ ವೆಂಕಟೇಶ್ ಮತ್ತು ನಳಿನ ಅವ್ರಿಗೆ. ಜೊತೆಗೆ ಅತ್ತ ಕಡೆ ಸಾಹಿತ್ಯ ಕಳಿಸಿರೋ ರೀತಿ ಡಿವೋರ್ಸ್ ನೋಟೀಸನ್ನು ಕಳಿಸಿದ್ದಾರೆ. ಈ ಕಡೆ ವನಜವರು ಅದನ್ನು ತೊಗೊಂಡು ಹೋಗಿ ಕರ್ಣಂಗೆ ಕೊಡ್ತಾರೆ. ವನಜ ಗೊತ್ತಿಲ್ಲ ಅದು ಡಿವೋರ್ಸ್ ನೋಟೀಸ್ ಅಂತ. ಕರ್ಣ ಅದನ್ನು ಓಪನ್ ಮಾಡಿ ನೋಡ್ತಿದ್ದಾಗೆ ಅದು ಡಿವೋರ್ಸ್ ನೋಟೀಸ್ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿದ್ದೆ ಅಷ್ಟು ಸಂಬಂಧ ಹಾಳಾಗ್ಬಿಡ್ತಾ, ಅಷ್ಟು ಸಡಿಲ ಆಗೋಯ್ತಾ ನಮ್ಮ ಸಂಬಂಧ, ಇಷ್ಟೇನಾ ನಮ್ಮ ಸಂಬಂಧ, ಇಷ್ಟು ಬೇಗ ಡಿವೋರ್ಸ್ ನೋಟೀಸನ್ನು ಕಳಿಸ್ಬಿಟ್ರ ಸಾಹಿತ್ಯ ಅವರೇ, ಇಷ್ಟು ಸಾಕಾಗೋಯ್ತಾ ಅಂತ ಹೇಳಿ ತುಂಬಾ ನೊಂದ್ಕೋತಿದ್ದಾನೆ ಕರ್ಣ. ಇದನ್ನು ನೋಡಿ ಪ್ರಸನ್ನ ಮತ್ತು ಅರುಂಧತಿ ಇಬ್ಬರು ಕೂಡ ಕೇಕೆ ಹಾಕ್ತಿದ್ದಾರೆ, because ಅದನ್ನೆಲ್ಲ ಮಾಡಿರೋದು ಅವರೇನೆ. ಈ ಕಡೆ ಅಕ್ಕ ನೀನು ಏನು ಡಿವೋರ್ಸ್ ನೋಟಿಸ್ ಕಳಿಸ್ದೆ, ಕರ್ಣ ಕೂಡ ಅದನ್ನು ಸಾಹಿತ್ಯ ಅಂತ ಏನೋ ಅನ್ಕೊಂಬಿಟ್ಟ, ಏನಾದರೂ ಕಾಲ್ ಮಾಡಿ ಅವಳ ಜೊತೆ ಭೇಟಿ ಮಾಡಿ ಕೇಳಿದ್ರೆ ವಿಷಯ ಗೊತ್ತಾಗುತ್ತಲ್ಲ ಅಂದಾಗ ಈ ಕಡೆ ಅವರಿಬ್ರು ಭೇಟಿ ಆದರೆ ತಾನೇ, ಮಾತಾಡಿದ್ರೆ ತಾನೇ ವಿಷಯ ಗೊತ್ತಾಗೋದು ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇವರಿಬ್ಬರನ್ನ ಬಂದ್ ಮಾಡೋಕೆ ಬಿಡುವುದಿಲ್ಲ, ನಾನು ಇವರಿಬ್ಬರ ನಡುವೆ ಡಿವೋರ್ಸ್ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ಅತ್ತ ಕಡೆ ರಿಷಿ ವೆಂಕಟೇಶ್ ಮತ್ತು ನಳಿನಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ, ನಿಮ್ಗೆ ಇನ್ನೂ ಕೂಡ ದುಡ್ಡು ಬಂದು ಸೇರತ್ತೆ, ಸಾಹಿತ್ಯ ಮತ್ತು ಕರ್ಣ ಯಾವುದೇ ಕಾರಣಕ್ಕೂ ಫೋನಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಬಾರ್ದು, ಆ ರೀತಿ ನೀವು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ವೆಂಕಟೇಶ್ ಅವರು ಹೇಗಪ್ಪ ಸಾಧ್ಯ ಅಂತ ಅನ್ಕೋತಿದ್ರೆ ನಳಿನವರು ದುಡ್ಡು ಬರುತ್ತೆ ಅವಾಯ್ಡ್ ಮಾಡಿದ್ರೆ ಆಯಿತು ಬಿಡಿ ಅನ್ಕೋತಿದ್ದಾಗೆ ಈ ಕಡೆ ಕರ್ಣ ಅಂತೂ ಎಷ್ಟು ಧೈರ್ಯ ನಿಮಗೆ, ನನಗೆ ಡಿವೋರ್ಸ್ ನೋಟಿಸ್ ಕಳ್ಸೋಕೆ, ನಿಮಗೆ ಮಾಡ್ತೀನಿ ರೀ ಅಂತ ಹೇಳಿ ಸಾಹಿತ್ಯಗೆ ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಸಾಹಿತ್ಯ ಕರ್ಣ ಕಾಲ್ ಮಾಡ್ತಿದ್ದಾರೆ ಅನ್ಕೋತಿದ್ದಾಗ ವೆಂಕಟೇಶ್ ಕಾಲ್ ತಗೊಂಡಿದ್ದೆ, ನಾನು ಇವನ್ನ ಹ್ಯಾಂಡಲ್ ಮಾಡ್ತೀನಿ ನೀನು ಹೋಗಮ್ಮ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಕರ್ಣನ ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಕರ್ಣ ನನ್ನ ಕಾಲೇ ಕಟ್ ಮಾಡ್ತೀರಾ ಅಂತ ಹೇಳಿ ಫುಲ್ ಸಿಟ್ಟಾಗ್ತಿದ್ದಾನೆ. ಆ ಒಂದು ಸಿಟ್ಟಲ್ಲಿ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕ್ಬಿಡ್ತಾನ ಅಂತ ಅನ್ನಿಸ್ತದೆ ಪ್ರಸನ್ನ ಮತ್ತು ಅರುಂಧತಿಗೆ. ಈ ಕಡೆ ಪ್ರಸನ್ನ ಅಂತೂ ಅರುಂಧತಿ ಅವ್ರಿಗೆ ಅಕ್ಕ ಏನಾದರೂ ಕರ್ಣ ಸೈನ್ ಹಾಕಲಿಲ್ಲ ಅಂದರೆ ಏನು ಮಾಡೋದು ಅಂದಾಗ ಸೈನ್ ಹಾಕೋ ಹಾಗೆ ನಾವು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಕುಡಿದು ಹಾಗೆ ಹಾಸಿಗೆ ಮೇಲೆ ಮಲ್ಕೊಂಡಿದ್ರೆ ಭರತ್ ಸಿಂಚು ಅದನ್ನು ನೋಡೋಕ್ಕಾಗದೆ ಅನುರಾಧ ಟೀಚರ್ಗೆ ಹೇಳ್ತಾರೆ. ತದನಂತರ ಈ ಕಡೆ ಅನುರಾಧ ಟೀಚರ್ ಕೂಡ ಸಾಹಿತ್ಯ ಮನೆಗೆ ಬರ್ತಿದ್ದಾರೆ. ಸಾಹಿತ್ಯ ಮನೆಗೆ ಬಂದಿದೆ, ಸತ್ಯ ದರ್ಶನನ ಮಾಡಿಸಿದ್ರೆ ಮಾತ್ರ ಸಾಹಿತ್ಯಗೆ ಎಲ್ಲ ವಿಷಯ ಗೊತ್ತಾಗೋದು ಅಂತ ತಾತಂಗೆ ಹೇಳಿದಾಗ ಅವಳ ಮನ್ಸಿಗೆ ನೋವಾಗಲ್ವಾ ಅಂದಾಗ, ನೋವಾದರೆ ಪರವಾಗಿಲ್ಲ, ಆದರೆ ಕರ್ಣ ಮತ್ತು ಸಾಹಿತ್ಯ ಆಮೇಲೆ ಒಂದಾಗೋದೆ ತಪ್ಪು ಹೋಗುತ್ತೆ, ಈ ಒಂದು ನೋವು ಅವರಿಬ್ಬರ ಸಂಬಂಧನ ಒಂದು ಮಾಡುತ್ತೆ ಅಂತ ಹೇಳಿ ಸಾಹಿತ್ಯನ ಕರ್ಕೊಂಡು ಅವರ ಅಮ್ಮನ ಸಮಾಧಿ ಬಳಿಗೆ ಹೋಗಿ ಎಲ್ಲ ಸತ್ಯವನ್ನು ಸಾಹಿತ್ಯ ಮುಂದೆ ಭರತ್ ಸಿಂಚು ಹಾಗೆ ಅನುರಾಧ ಎಲ್ಲರೂ ಕೂಡ ಸೇರಿಕೊಂಡು, ಕರ್ಣ ನಿಮಗೆ ತಾಳಿ ಕಟ್ಟಿದ್ದು ನಿಮ್ಮ ತಂದೆ ಕೊಟ್ಟಿರೋ ಕರಿಮಣಿನೇ, ಜೊತೆಗೆ ರಿಷಿ ಜೊತೆ ಮದುವೆ ಮಾಡಿಸ್ಬೇಕು ಅಂತ ನಿಮ್ಮ ಚಿಕ್ಕಪ್ಪ ಜೂಜಲ್ಲಿ ಸೋತು ನಿರ್ಧಾರ ಮಾಡಿದರು ಅಂತ ಹೇಳಿ ಎಲ್ಲವನ್ನ ಸತ್ಯವನ್ನ ಕೂಡ ಹೇಳ್ಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಸಾಹಿತ್ಯ ಕುಸ್ತು ಹೋಗ್ತಾಳೆ. ತನಗೋಸ್ಕರ ಇಷ್ಟೆಲ್ಲ ಮಾಡಿದ ಕರ್ಣನ ವಿರುದ್ಧವಾಗಿ ಆ ರೀತಿ ಮಾತನಾಡ್ಬಿಟ್ಟೆ, ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಕುಸ್ತು ಹೋಗ್ತಿದ್ದಾಳೆ. ಆ ಕಡೆ ಕರ್ಣ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿ ಕಳಿಸ್ತಿದ್ರೆ ಈ ಕಡೆ ಸಾಹಿತ್ಯ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಾಳೆ. ಹಾಗಿದ್ರೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ ತಕ್ಷಣ ಸಾಹಿತ್ಯ ಕೂಡ ಡಿವೋರ್ಸ್ ಕೊಡ್ತಾಳೆ, ಅಥವಾ ಸತ್ಯ ತಿಳ್ಕೊಂಡಂತಹ ಸಾಹಿತ್ಯ ಸೂತು ಮನೆಗೆ ಹೋಗಿ ಅಲ್ಲಿ ಕರ್ಣನ ಜೊತೆ ಒಂದಾಗಿ ಅರುಂಧತಿಗೆ ತಕ್ಕ ಪಾಠ ಕಲಿಸ್ತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.